ನಮಸ್ತೆ friends, welcome back to my channel. ಒಂದು ಬ್ಯಾಡ್ ಡೇ ಅಂತಲೇ ಹೇಳ್ಬೋದು. ಈ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ಒಬ್ಬರು ಮಾಡೋ ಒಂದು ತಪ್ಪಿನಿಂದ ಎಷ್ಟೊಂದೆಲ್ಲ ಪ್ರಾಬ್ಲಮ್ ಆಗುತ್ತೆ ಅನ್ನೋದು, ಸೊ ಒಂದು ಜಾಗೃತೆ ಕೂಡ ಅಂತಲೇ ಹೇಳ್ಬೋದು. ಅದು ಇನ್ಸಿಡೆಂಟ್ ಹೇಗಾಯಿತು ಅಂತಲೇ ಗೊತ್ತಿಲ್ಲ. ಇವಾಗಂತೂ ಬೇಸಿಗೆಗಾಲದಲ್ಲಿ ಇದಂತೂ ತುಂಬ ಕಾಮನ್ ಅಂತಲೇ ಹೇಳ್ಬೋದು. ಸುಮಾರು ರೀಸನಿಂದ ಈ ಥರ ತೋಟಗಳಿಗೆ ಬೆಂಕಿ ಹತ್ಕೊಳ್ಳೋದು ಇದೆಲ್ಲ ಆಗುತ್ತೆ.
ಸದ್ಯ ಎಲ್ಲ ಒಂದೊಂದು ಮರಗಳು ಅವೆ ಎಲ್ಲ ತೀರಾ ಇದಾಗಿಲ್ಲ.
ಬಟ್ ನಮ್ಮ ಈ ಒಂದು ಇನ್ಸಿಡೆಂಟ್ಗೆ ಏನು ರೀಸನ್ ಅಂತ ನಮಗೆ ಪಕ್ಕಾ ಗೊತ್ತಿಲ್ಲ.
ಅಲ್ಲಿವೆ ಒಂದು ಸ್ವಲ್ಪ ಜಾಸ್ತಿ ಸುಟ್ಟೋಗಿರೋದು.
ಬಟ್ ನಮ್ಗೆ ಅನಿಸಿದ್ದೇನೆಂದರೆ, ಯಾರೋ ಕುರಿ ಕಾಯೋರು ಅಥವಾ ಯಾರೋ ಗೊತ್ತಿಲ್ಲ, ಬೀಡಿನೋ ಏನೋ ಸಿಗರೇಟೋ ಸೇದಿ ಅಥವಾ ಬೆಂಕಿ ಹಿಂಗೆ ಬಿಸಾಡಿರ್ತಾರೆ.
ರೀ, ಎಲೆ ಮಾತ್ರ ಅಷ್ಟೇ ಅಲ್ವ ಇದಾಗಿರೋದು?
ಸೊ ಅದು ಒಂದೇ ಒಂದು ಕಿಡಿ, ಒಂದು ಕಿಡಿ ಒಂದು ಹತ್ರ ಬಿತ್ತು ಅಂದರೆ ಅದು ಹಾಗೆ ಉರ್ಕೊಂಡು ಉರ್ಕೊಂಡು ಹೋಗ್ತಾ ಇರುತ್ತೆ.
ಎಲೆ ಮಾತ್ರ ಅಷ್ಟೇ ತಾನೇ ಇದಾಗಿರೋದು, ಒಣಗ್ದಂಗೆ ಸುಟ್ಟಂಗಾಗಿರೋದು.
ಯಾಕೆಂದರೆ ಬೇಸಿಗೆ ಆಗಿರೋದ್ರಿಂದ ಎಲ್ಲ ಒಣಗೋಗಿರುತ್ತೆ, ಹಾಗಾಗಿ ಅದು ಉರ್ಕೊಂಡು ಉರ್ಕೊಂಡು ಹೋಗ್ತಾ ಇರುತ್ತೆ.
ಹಾಂ, ಪಾಪ.
ನೋಡಿ ಇಲ್ಲಿ ಎಲ್ಲ ಬೆಂದೋಗ್ಯಾವ ಕಣವ.
ಹ್ಞೂ.
ಇದು ಈ ಮ್ಯಾಲಿತ್ತು, ಇದು ಹಿಂಗೆ ಉರಿ ಬಂತಿದ್ದಂಗೆ ಕೆಳಗೆ ಮನಿಕೊಂಬಿಟ್ಟೈತಿ.
ಹ್ಞೂ.
ನೋಡಿ, ಇದೇನೂ ಆಗಿಲ್ಲ ನೋಡಿ, ಅಲ್ಲೂ ಹೋಗೈತಿ ಪೈಪ್.
ಈಗ ಹೋಗಿರೋ ಹೋಗಿರೋ ಮಾತ್ರ ತೆಗಿಬೇಕೇನೋ.
ಬಾಳೆಲ್ಲ
ಹ್ಞೂ ರೀ, ಇಲ್ಲೆಲ್ಲ ಹಂಗಾರೆ ಸೋಗೆ ಹಾಕಿದ್ದೇನು?
ಸ್ವಾದ ಬಂತು.
ಈ ಥರ ಒಂದು ಸುಮಾರು ಇನ್ಸಿಡೆಂಟು ಈ ನಡುವೆ ತುಂಬ ಜಾಸ್ತಿ ಅಂತಲೇ ಹೇಳ್ಬೋದು. ನಾನು ಒಂದೆರಡು ಕೇಳ್ಪಟ್ಟೆ, ಒಬ್ಬರು ಈ ಥರನೇ ಬೀಡಿ ಸೇದಿ ಈ ಥರ ಹಾಕಿರೋದು ಸುಮಾರು ನಿಯರ್ಲಿ 1 ಕಿಲೋಮೀಟ್ರ್ವರೆಗೂ ಉರ್ಕೊಂಡು ಬಂದಿದೆ. ಅಂದರೆ ಕೆಲವೊಂದು ಸಲ ಆ ಪ್ರದೇಶಗಳಲ್ಲಿ ಜನ ಓಡಾಡ್ತಿರಲ್ಲ, ಆದರೆ ನಷ್ಟ ಆಗಿರೋರು ಯಾರೋ ಒಂದು ಚಿಕ್ಕ ತಪ್ಪು ಮಾಡೋಗಿರ್ತಾರೆ, ಆದರೆ ಅದು ನಷ್ಟ ಅನುಭವಿಸಿರೋರಿಗೆ ಗೊತ್ತು ಅದ್ರದ್ದು ಕಷ್ಟ ಏನೋ ಎಷ್ಟು ಅಂತ.
ಎಲ್ಲ ಸುಟ್ಟು ಸುಟ್ಟು ಬೆಂದೋಗ್ಬಿಟ್ಟವೆ ಎಲೆಗಳು.
ಈಗ ಒಂದೊಂದು ಗಿಡ ಬೆಳೆಸೋದು ತುಂಬಾ ಕಷ್ಟ ಇದೆ, ಅಷ್ಟು ಈಸಿ ಅಲ್ಲ.
ಎಲ್ಲಾನು ಈ ಥರನೇ
ಆ ನೀರು ವ್ಯವಸ್ಥೆ ಇದ್ರೂ ಓಕೆ, ನೀರಿನ ವ್ಯವಸ್ಥೆ ಇಲ್ಲ ಅಂದರೆ ಇನ್ನೂ ಕಷ್ಟ. ಬಟ್ ನಾವು ಕೂಡ ಈ ಮರಗಳನ್ನ ಬೆಳೆಸೋದಕ್ಕೆ ನಮ್ಮಪ್ಪ ನಮ್ಮಮ್ಮ ಅಂತೂ ತುಂಬ ಅಂದರೆ ತುಂಬಾ ಕಷ್ಟಪಟ್ಟಿದ್ದಾರೆ.
ಇಲ್ಲಿ ಬುಡದಲ್ಲಿ ಬೆಂದಿಲ್ಲ ಪಾಪ. ಹಂಗಾರು ಅಲ್ಲೆಲ್ಲ ಸುಟ್ಟೋಗ್ಯದಲ್ಲ, ಇದಾಗೆ ಹೋಗಿ.
ಕಾವಿಗೆ ಅಮ್ಮ, ಇಲ್ಲೆಲ್ಲ ಹತ್ಕೊಂಡಿತ್ತಲ್ಲ ಆ ಸೋಗೆಗಳೆಲ್ಲ ಕಾವಿಗೆನೆ ಸುಟ್ಟೋಗಿರೋದು.
ನಮ್ಮಪ್ಪ ಅಂತೂ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ ಆ ಟೈಮಲ್ಲಿ. ಬಟ್ ಇವಾಗಿಲ್ಲ, ಆದರೆ ಅದೊಂದು ನೆನಪಷ್ಟೇ. ಅವರು ಒಂದು ಈ ಸಸಿಗಳನ್ನೆಲ್ಲ ಹಾಕಿ
ಅದೇ ಅಲ್ಲಿ ಕಾವಿಗೆ ಇದಾಗೋದು.
ಬಡ್ಡಲ್ಲೇನೂ ಆಗಿಲ್ಲ, ಪೈಪ್ ಚೆನ್ನಾಗೈತಿ.
ಬೆಳೆಸಿದ್ದಾರೆ ಅನ್ನೋ ಒಂದು ನೆನಪಷ್ಟೇ ನಮಗೆ.
ಸ್ವಾಗತ.
ಸೊ ಈ ಥರ ಆದಾಗ ನಿಜ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಈ ಥರ ಇನ್ಸಿಡೆಂಟ್ಗಳು ಯಾಕೆ ಹೆಚ್ಚಾಗುತ್ತೆ ಅಂದರೆ, ಒಂದು ರೀಸನ್ ಅಂದರೆ ಎರಡು ಲೈನ್ಗಳಿದ್ದಾಗ ಅದ್ರ ಕಿಡಿ ಏನಾದರೂ ಬಿದ್ದು ಏನಾದರೂ ಹತ್ಕೊಳ್ಳೋ ಚಾನ್ಸಸ್ಸು ಇರುತ್ತೆ. ಇಲ್ಲಾಂದರೆ ಈ ಥರ ಯಾರಾದರೂ ಅಚಾನಕ್ಕಾಗಿ ಏನಾದರೂ ಹಾಕಿದ್ರೆ ಈ ಥರ ಒಂದು ರೀಸನ್ ಕೂಡ ಇರುತ್ತೆ. ಅಥವಾ ಯಾರಾದರೂ ಬೇಕು ಅಂತಲೂ ಕೂಡ ಮಾಡ್ಬೋದು, ಏನಾದರೂ ದ್ವೇಷ ಇದ್ದರೆ ಹೇಳೋಕ್ಕಾಗಲ್ಲ. ನೋಡಿ ಇದು ಯಾವ ಥರ ಬಂದಿದೆ ಅಂತ.
ಆ ಬದಿನಿಂದ ಬಂದೈತೆ.
ಆ ಬದ ಇರುತ್ತಲ್ವ, ಬದಿನಲ್ಲೇ ಬಂದಿದೆ. ಸೊ ಕಾಯಿ ಕೂಡ ಅದು ಒಂದು ಶಾಖ ತಗಲಿದೆ. ಸೊ ಅಂದರೆ ಅಲ್ಲಿ ತೆಂಗಿನ ಗರಿಗಳು ಇದೆಲ್ಲ ಇತ್ತಲ್ಲ, ಒಂದೇ ಸಲ ಹತ್ಕೊಂಡಾಗ ಈ ಥರ ಆಗಿದೆ.
ಬಿಡು, ಬೇಡ.
ನೋಡೋದಕ್ಕೆ ಬೇಜಾರಾಗುತ್ತೆ, ಏಕೆಂದರೆ ಈಗಲೇ ಬೇಸಿಗೆ ನೋಡೋದಕ್ಕಾಗಲ್ಲ ಮರಗಳು, ಅಂಥದ್ರಲ್ಲಿ ಈ ಥರ ಆದ್ರಂತೂ ಇರುವಾರಿ ನೋಡೋದಕ್ಕೆ ಆಗಲ್ಲ.
ಇಲ್ಲಿಂದ ಬಂದೈತೆ, ಇದೊಂದು ಬದ ಅದೊಂದು ಬದ, ಎರಡು ಬದಿನಲ್ಲಿ ಬಂದೈತೆ.
ಒಂದು ಮೇಯ್ನ್ ರೀಸನ್ ಅಂದರೆ ಇದನ್ನು ಅವಾಯ್ಡ್ ಮಾಡೋದಕ್ಕೆ ಏನು ಮಾಡ್ಬೋದು ಅಂತಂದರೆ, ಒಂದು ಆದಷ್ಟು ತೆಂಗಿನ ತೋಟದಲ್ಲಿ ಗರಿಗಳೇನಾದರೂ ಇದ್ದರೆ ತೆಗೆದು ಹಾಕಬೇಕು.
ಆ ಕಡೆನೂ ಹೋಗೈತೆ.
ಮರದ ಹತ್ರನೇ ಹಾಕಿದರೆ ಏನಾಗುತ್ತೆ, ಈ ಥರ ಕಿಡಿಗಳೇನಾದರೂ ಬಿದ್ದಾಗ ಒಂದು ಮರದ ಬುಡದಲ್ಲಿದ್ದರೆ ಮತ್ತೆ ಮರಕ್ಕೆ ಹತ್ಕೊಳ್ಳೋ ಚಾನ್ಸಸ್ಸು ಹೆಚ್ಚಾಗಿರುತ್ತೆ. ಹಾಗೆ ಈ ಥರ ಬಾರ್ಡ್ರ್ ಇರುತ್ತೆ ಅಲ್ವಾ, ಬದ, ಆ ಬದನ ನಾವೇ ಬೆಳಗ್ಗೆ ಟೈಮಲ್ಲಿ ಬದನ ನಾವೇ ಸುಟ್ಕೊಂಡ್ರೆ ಒಂದು ವೇಳೆ ಬೆಂಕಿ ಏನಾದರೂ ಬಂತು ಅಂತಂದರೆ ಆ ಬದಿಗಿನಲ್ಲೇ ಎಂಡಾಗುತ್ತೆ, ಮತ್ತೆ ತೋಟದ ಒಳಗಡೆ ಬರೋದಿಲ್ಲ. ಸೊ ಇದು ಒಂದು ನಾವು ಮಾಡ್ಕೊಳ್ಬಹುದು, ನಮ್ಮ ಒಂದು ತೋಟ ನಾವು ಸೇಫ್ಟಿ ನೋಡ್ಕೊಳ್ಬೇಕು ಅಂತಂದರೆ.
ಹ್ಞೂ ಸರ್, ಹೇಳಿ ಸರ್.
ಮತ್ತು ಹೊಲನ ಗೇಯಿಸಿ ಒಂಚೂರು ನೀರನ್ನು ಆವಾಗವಾಗ ಬಿಡಿಸ್ತಾ ಇದ್ದರೆ, ತೇವ ಇದ್ದರೆ ನೆಲ, ಅವಾಗ ಕೂಡ ಈ ಥರ ಒಂದು ಸಿಚುವೇಶನ್ ಆಗೋದು ಸ್ವಲ್ಪ ಅವಾಯ್ಡ್ ಮಾಡಬಹುದು.
ಬರಲ್ವಾ? ಈಗ ಕರೆಂಟ್ ಲೈನ್ ಹೋಗೈತೆ. ಕರೆಂಟ್ ಲೈನ್ ಇಂದು ಜಂಪ್ ಅಂತ ಕಟ್ಟಾಗಿ ಕಿಡಿ ಬಿದ್ಬಿಟ್ಟು ಹುಲ್ಲು ಒಣಗಿತ್ತಲ್ಲ, ಹತ್ಕೊಂಡ್ಬಿಟ್ಟೈತೆ. ಹಂಗಾಗಿ ಸರ್.
ಇದ್ರ ಬಗ್ಗೆ ನನಗೆ ಒಂದಿಷ್ಟು ಮಾಹಿತಿ ಗೊತ್ತಿರೋದನ್ನು ತಿಳಿಸಿದ್ದೀನಿ. ಹಾಗೆ ಈ ಥರ ಕೆಲವೊಂದು ಇನ್ಸಿಡೆಂಟ್ಗಳು ಬೆಂಕಿ ಬಿದ್ದಾಗ ಕೆಲವೊಂದಕ್ಕೆ ಪರಿಹಾರ ಕೂಡ ಸಿಗುತ್ತೆ.
ಹಾಂ
ಈ ಥರ ಸಿಡ್ಲು ಇಂದ ಏನಾದರೂ ಸುಟ್ಟಿದ್ರೆ ಮರಗಳು, ಈ ಥರದ ಇದಕ್ಕೆ ಪರಿಹಾರ ಸಿಗುತ್ತೆ.
ಹಾಂ ಹಾಂ
ಹಾಗೆ KEB ಲೈನಿಂದ ಏನಾದರೂ ಕಿಡಿ ಬಿದ್ದು ಏನಾದರೂ ಬೆಂಕಿ ಹತ್ತಿದ್ರೆ ಅದಕ್ಕೂ ಕೂಡ ಪರಿಹಾರ ಸಿಗುತ್ತೆ.
ಹಾಂ
ಕೆಲವೊಂದಕ್ಕೆ ಖಂಡಿತ ಪರಿಹಾರ ಸಿಗುತ್ತೆ. ತೋಟಗಾರಿಕೆ ಇಲಾಖೆಗೆ ಅರ್ಜಿ ಕೊಡ್ಬೋದು.
ಸರಿ ಸರ್, ಒಂದ್ಸಲಿ ಸತೀಶ್ ಅಣ್ಣಂಗೆ ಹೇಳಿ ಸರ್, ನಾನು ಮಾತಾಡ್ತೀನಿ.
KEB ಲೈನಿಂದ ಪ್ರಾಬ್ಲಮ್ ಆಗಿದ್ದರೆ KEBಗೆ ಅರ್ಜಿ ಕೊಟ್ಟು ಅಲ್ಲಿಂದ ಅವರು ಪರಿಶೀಲನೆಯನ್ನು ಮಾಡಿ ನಂತರ ಅವರು ತೋಟಗಾರಿಕೆ ಇಲಾಖೆಯವ್ರಿಗೆ ಹೇಳ್ತಾರೆ, ನಮ್ಮಿಂದ ಪ್ರಾಬ್ಲಮ್ ಆಗಿದೆ, ಇವ್ರಿಗೆ ಸರ್ಕಾರದಿಂದ ಪರಿಹಾರ ಕೊಡಿ ಅಂತ. ಆ ರೀತಿಯಾಗಿ ನಮಗೆ ಪರಿಹಾರ ಹಣವನ್ನು ತಗೊಳ್ಬೋದು. ಆದರೆ ಅಚಾನಕ್ಕಾಗಿ ಬೆಂಕಿ ಹತ್ತಿದರೆ, ಈ ಥರ ಏನಾದರೂ ಇನ್ಸಿಡೆಂಟ್ಗಳಾಗಿದ್ದರೆ ಇದಕ್ಕೆ ಪರಿಹಾರ ಸಿಗೋದಿಲ್ಲ. ಸಿಚುವೇಶನ್ ಆದಾಗ ಅದನ್ನು ಅನುಭವಿಸಿರೋರಿಗೆ ತುಂಬ ಅಂದರೆ ತುಂಬ ಪೇಯ್ನ್ ಆಗುತ್ತೆ. ಏಕೆಂದರೆ ಬೆಳೆಸೋದಷ್ಟು ಈಸಿ ಅಲ್ಲ. ಸೊ ಯಾರ ಒಂದು ನೆಗ್ಲಿಜಿಯನ್ಸಿಯಿಂದ ಈ ಬೇಸಿಗೆನಲ್ಲಿ ಈ ಥರ ಮಾಡೋಕ್ಕೆ ಹೋಗಬೇಡಿ. ಸೊ ಬೇರೆಯವರು ಈಗಿನ ಸಿಚುವೇಷನಲ್ಲಿ ಬೇಸಿಗೆ ಆಗಿರೋದ್ರಿಂದ ಬೇರೆಯವರು ಕೂಡ ತೋಟಗಳಿರುತ್ತೆ ಅಥವಾ ಮನೆಗಳಿರುತ್ತೆ, ಹುಲ್ಲುಗಳು ಇಟ್ಕೊಂಡಿರ್ತಾರೆ. ಸೊ ಬೀಡಿ ಸಿಗರೇಟು ಸೇದಿ ಎಸಿಬೇಕಾದ್ರೆ ಒಂಚೂರು ಗಮನ ಕೊಡಿ, ಅದನ್ನು ಆರಿಸಿ, ಆದಷ್ಟು ಸ್ವಲ್ಪ ಜಾಗ್ರತೆಯಿಂದ ಇರಿ. ಎಲ್ಲಾದರೂ ಬೆಂಕಿ ಇಟ್ಟಿದ್ದೀರಾ ಅಂತಂದರೆ ಅದನ್ನು ಫುಲ್ಲು ಅದು ಉರಿಯೋವರೆಗೂ ಇದ್ದು ಅದನ್ನು ಆರಿಸಿ, ಏಕೆಂದರೆ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು. ನಮ್ಮ ನೆಗ್ಲಿಜಿಯನ್ಸಿಯಿಂದ ಬೇರೆಯವ್ರಿಗೆ ತೊಂದರೆ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅದ್ರ ಕಡೆ ಒಂಚೂರು ಗಮನ ಕೊಡಿ. ಮಾಡೋದು ಈಸಿ, ಅದರಿಂದ ಬರುವಂಥ ಎಫೆಕ್ಟನ್ನು ಅನುಭವಿಸೋದಿದೆಯಲ್ಲ ಅದು ತುಂಬಾ ಕಷ್ಟ. ಅದು ಆ ಒಂದು ಸಿಚುವೇಷನಲ್ಲಿ ಇರ್ತಾರಲ್ಲ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅದು ಪೇಯ್ನ್ ಏನು ಅನ್ನೋದು. ಮತ್ತು ಇನ್ನೊಂದು ಹೇಳಬೇಕು, ಈ ಥರ ಆಗಿದೆ ಅಂತಂದರೆ ಅದನ್ನು ಒಬ್ಬರಿಗೆ ಮನೆಯವರಿಗೋ ತಿಳಿಸೋ ಪ್ರಯತ್ನ ಕೆಲವೊಬ್ಬರು ಮಾಡ್ತಾರೆ. ಕೆಲವೊಬ್ಬರು ನೋಡಿದ್ರು ನೋಡೇ ಇಲ್ವೇನೋ ಅಂತ ಅಂದ್ಕೊಂಡು ಬಿಡು ಅವ್ರದ್ದಾದರೆ ನಮ್ಮದೇನಲ್ವಲ್ಲ, ಹೋದ್ರೋಗುತ್ತೆ ಅವ್ರದ್ದು ಅನ್ನೋ ಜನನೂ ಇರ್ತಾರೆ. ಹೊಟ್ಟೆ ಕಿಚ್ಚಿನ ಜನಗಳು. ಒಂಚೂರು ಬೇಗ ಹೇಳಿದ್ದಿದ್ರೆ ಇನ್ನೂ ಬೇಗ ನಮಗೆ ಹೆಲ್ಪ್ ಆಗ್ತಾಯಿತ್ತು, ಮರಗಳು ಇನ್ನೂ ಸೇವ್ ಆಗ್ತಾಯಿತ್ತು. ಕೆಲವೊಬ್ಬರು ನೋಡಿದ್ರೂ ಹೇಳ್ದಲೇ ಇರೋರು ಇದ್ದಾರೆ, ಕೆಲವೊಬ್ಬರು ನೋಡಿ ಅವ್ರಿಗೆ ನಂಬರ್ ಗೊತ್ತಿಲ್ಲ ಅಂದರೂ ಪರದಾಡ್ಕೊಂಡು ಹೇಳಿರೋರು ಇದ್ದಾರೆ. ಸೊ ಆ ಥರ ಹೇಳಿರೋರಿಗೆ ಒಂದು thanks ಹೇಳಲೇಬೇಕು.
ಕೆಲವು ಜನ ಆ ಥರ ಕೂಡ ಜನ ಇರ್ತಾರೆ, ನೋಡಿದ್ರೂ ಹೇಳೇ ಇರಲ್ಲ. ಸೊ ಆ ಥರ ಖಂಡಿತ ಮಾಡೋಕ್ಕೆ ಹೋಗಬೇಡಿ. ಅದೇ ಸಿಚುವೇಷನಲ್ಲಿ ಆ ಮರಗಳನ್ನು ಹಾಕಿರೋ ಸಿಚುವೇಷನಲ್ಲಿ ನಾವೇ ಇದ್ದರೆ ಹೇಗೆ ಅಂತ ಒಂದು ಸರಿ ಕಲ್ಪನೆ ಮಾಡಿಕೊಂಡ್ರೆ ಗೊತ್ತಾಗುತ್ತೆ ಅದು ಪೇಯ್ನ್ ಏನು ಅಂತ. ಸೊ ಕೆಲವೊಬ್ಬರು ನೋಡು ಕೂಡ ಹೇಳಿಲ್ಲ, ಆ ಥರ ಜನ ಕೂಡ ಇದ್ದಾರೆ. ನೋಡ್ತಾ ಇದ್ದೀರಲ್ವ, ಇಲ್ಲಿಂದ ಹತ್ಕೊಂಡು ಅಲ್ಲಿವರೆಗೂ ಹೋಗಿದೆ. ನಿಯರ್ಲಿ ಒಂದು ಅರ್ಧ ಕಿಲೋಮೀಟ್ರ್ವರೆಗೂ ಹತ್ಕೊಂಡು ಹೋಗಿದೆ. ನನಗೆ ಗೊತ್ತಿರೋ ಅಂಥ ಒಂದಿಷ್ಟು ಮಾಹಿತಿನ ತಲುಪಿಸಿದ್ದೀನಿ. ಈ ಬೇಸಿಗೆಯಲ್ಲಿ ಯಾಕೆ ಈ ಥರ ಬೆಂಕಿ ಹತ್ಕೊಳ್ಳುತ್ತೆ, ಈ ಥರ ಬೆಂಕಿ ಹತ್ಕೊಂಡು ಸುಟ್ಟೋದಾಗ ನಾವು ಯಾವ ರೀತಿ ಪರಿಹಾರ ತಗೊಳ್ಬೋದು, ಹಾಗೆ ಬೆಂಕಿ ಹತ್ಕೊಳ್ದಲೇ ಇರೋ ರೀತಿ ನಾವು ಯಾವ ರೀತಿ ಪ್ರೊಟೆಕ್ಟ್ ಮಾಡ್ಬೋದು ನಮ್ಮ ತೋಟಗಳನ್ನು ಅನ್ನೋದ್ರ ಒಂದಿಷ್ಟು ಮಾಹಿತಿ ನನಗೆ ಗೊತ್ತಿರೋವಷ್ಟು ನಾನು ತಲುಪಿಸಿದ್ದೀನಿ. ಸೊ ಆದಷ್ಟು ರೈತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಹೆಲ್ಪ್ ಆಗಲಿ. ಸೊ ಈ ಒಂದು ಬೇಸಿಗೆಯಲ್ಲಿ ಆದಷ್ಟು ರೈತರ ಎಚ್ಚರಿಕೆಯಿಂದ ಇರೋದು ತುಂಬಾ ಒಳ್ಳೆಯದು. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೊಂದು ಸ್ವಲ್ಪನಾದರೂ ಹೆಲ್ಪ್ಫುಲ್ ಆಗಿದೆ ಅಂದರೆ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನ ಖಂಡಿತ ಮರಿಬೇಡಿ. So thank you so much for watching my video. ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಅನಿಸುತ್ತೆ, ಸುಮಾರು ಗಿಡ, ಬಾಳೆ ಗಿಡ, ಚಿಕ್ಕ ಚಿಕ್ಕ ಬಾಳೆ ಗಿಡಗಳಿದ್ದಾವೆ. ಹಾಗೆ ಚಿಕ್ಕ ಚಿಕ್ಕ ಇನ್ನೂ ಅಡಿಕೆ ಮರಗಳಿದ್ದಾವೆ, ಅಡಿಕೆ ಗಿಡಗಳಿದ್ದಾವೆ. ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಹಾಗೆ ಪೈಪ್ ಲೈನು ಅವೆಲ್ಲ ಸುಟ್ಟೋಗಿರೋದು, ಆ ಮರಗಳೆಲ್ಲ ಫುಲ್ ಬಾಡೋಗಿರೋದು, ಚಿಕ್ಕ ಚಿಕ್ಕ ಗಿಡಗಳು ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಬಾಳೆ ಗಿಡ ಅಂತೂ ಫುಲ್ ಬಾಡೋಗ್ಬಿಟ್ಟಿದೆ. ಇದೊಂದು ಬ್ಯಾಡ್ ಡೇ ಅಂತಲೇ ಹೇಳ್ಬೋದು.